ದಲ್ಲಿ ಜಾತಿ ಜನಗಣತಿ ಎಂದೇನಿದೆ, ಇದನ್ನು ಮಾಡೋಂಥ ಆಸಕ್ತಿನೇ ರಾಜ್ಯ ಸರ್ಕಾರಕ್ಕಿಲ್ಲ. ಎರಡನೇದು, ಜಾತಿ ಜನಗಣತಿ ಮಾಡ್ತೀವಿ ಅನ್ನೋಂಥ ಹೆಸರಿನಲ್ಲಿ ಹಿಂದೂ ಸಮಾಜಕ್ಕೆ ಎಷ್ಟು ಅನ್ಯಾಯ ಮಾಡೋಕ್ಕಾಗತ್ತೋ ಅಷ್ಟು ಅನ್ಯಾಯ ಮಾಡೋದು ಮತ್ತು ಹಿಂದೂ ಸಮಾಜವನ್ನು ಹೊಡೆದು ಛಿದ್ರ ಛಿದ್ರ ಮಾಡೋದು. ಈ ಅಸ್ತ್ರವನ್ನು, ಜಾತಿ ಜನಗಣತಿ ಅಸ್ತ್ರವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇರೋದು ತುಂಬ ನೊಂದು ನಾನು ಹೇಳ್ತಾ ಇದ್ದೀನಿ. ಈಗ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಗಣತಿಯನ್ನು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇದನ್ನು ಮಾಡ್ತು. ಕಾಂತರಾಜ್ ಅವರ ನೇತೃತ್ವದ ಸಮಿತಿ ವರದಿನೂ ಕೊಡ್ತು. ನೂರ ಐವತ್ತು ಕೋಟಿ ರೂಪಾಯಿ ಇದಕ್ಕೆ ವ್ಯರ್ಥವಾಗಿ ಹಣವನ್ನು ವಿನಿಯೋಗನೂ ಮಾಡಿದ್ರು. ಮನೆ ಮುಖ್ಯಮಂತ್ರಿಗಳು ಕಾಂತರಾಜ್ ವರದಿ ರಿಪೋರ್ಟನ್ನು ಯಾರೇ ಅಡ್ಡ ಬಂದರೂ ಬಿಡಲ್ಲ, ಈ ಕ್ಯಾಬಿನೆಟನ್ನು ಮಾಡ್ತೇನೆ, ಮುಂದಿನ ಕ್ಯಾಬಿನೆಟ್ ಮಾಡ್ತೇನೆ, ಈ ರೀತಿ ಘೋಷಣೆಗಳು ಮಾಡಿ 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 ಇದರಿಂದ ಹಿಂದುಳಿದವರಿಗೆ, ದಲಿತರಿಗೆ ನ್ಯಾಯ ಕೊಡ್ತೀನಿ ನಾನು, ಬಿಡಲ್ಲ ಅಂಥೇಳಿ ಆ ಹಿಂದುಳಿದವರಿಗೆ ನ್ಯಾಯವರಿಗೆ ನೇರವಾಗಿ ಅನ್ಯಾಯ ಮಾಡಿದ್ದಾರೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು. ಇನ್ನೇ ನಾಳೆ ಆಗಿಬಿಡುತ್ತೆ, ನಾಡ್ದಾಗ್ಬಿಡುತ್ತೆ ಅಂತಿದ್ದಂಗೆ ಇವತ್ತು ಘೋಷಣೆ ಮಾಡಿದ್ರು. ಇನ್ನೆರಡು ದಿನದ ಕ್ಯಾಬಿನೆಟ್ನಲ್ಲಿ ಅದನ್ನು ತಗೊಂಡು ನಾವು ಇದನ್ನು ಜಾರಿ ತರಂಥ ಪ್ರಯತ್ನ ನಡೆಸ್ತೀವಿ ಅಂತೇಳಿ ದೆಹಲಿಗೆ ಹೋದರು. ಹೈಕಮಾಂಡ್ ಅವರ ಆದೇಶದ ಪ್ರಕಾರ ಅದನ್ನು ಮುಚ್ಚಾಕಿದ್ರು, ಇದನ್ನು ಮೋಸ ಮಾಡಿದ್ರು. ಹೈಕಮಾಂಡ್ ಅವರವ್ರ ಮಾತಿಗೆ ಆ ಹಿಂದುಳಿದವ್ರಿಗೆ, ದಲಿತರಿಗೆ ದ್ರೋಹ ಮಾಡಿದ್ರು. ಈಗ ಹೊಸದಾಗಿ ಇದೇ ಇಪ್ಪತ್ತೆರಡನೇ ತಾರೀಕಿನ ನಾವು ಮತ್ತೆ ಮಾಡ್ತೇವೆ ಅಂಥೇಳಿ ಅದಕ್ಕೆ ನಾನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಹಣ ಇಟ್ಟಿದ್ದಾರೆ. ಅದು ಹೋಯ್ತು, ನೂರ ಅರವತ್ತು ನೂರ ಎಪ್ಪತ್ತು ಕೋಟಿ ಹೋಯ್ತು. ಈಗ ಮುಗಿದ ಅಧ್ಯಾಯ ಅಂದರು. ಅದಕ್ಕೆ ಮುಂಚೆ ಹೇಳಿದ್ರು, ಇನ್ನೇನು ಯಾವ ಕಾರಣಕ್ಕೂ ಕಾಂತರಾಜ್ ಅವ್ರ ವರದಿಯನ್ನು ಇದನ್ನು ಕ್ಲೋಸ್ ಮಾಡಲ್ಲ, ಅದು ಇಟ್ಕೊಂಡು ಮುಂದುವರಿಸ್ತೀವಿ ಅಂದರು. ಈಗ ಹೇಳ್ತಿದ್ದಾರೆ ಅದಕ್ಕೆ ಸಂಬಂಧ ಏನಿಲ್ಲ, ಹತ್ತು ವರ್ಷ ಆಗೋಯ್ತದು, ತುಂಬ ಹಳೇದಾಗೋಯ್ತು ಅಂತ. ಅವ್ರ ಮಾತುಗಳಲ್ಲಿ ಒಂದಕ್ಕೂ ಒಂದಕ್ಕೂ ಅರ್ಥವೇ ಇಲ್ಲ. ಇವತ್ತೇನು ಹೇಳ್ತಾರೆ, ನಾಳೆ ಏನು ಹೇಳ್ತಾರೆ, ಲೆಕ್ಕವೇ ಇಲ್ಲ. ಆ ರೀತಿ ಜಾತಿ ಜನಗಣತಿಯನ್ನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಆ ಹೆಸರನ್ನ ದುರುಪಯೋಗ ಮಾಡ್ಕೋತಿದೆ.